ಸೊ ಝೊಮ್ಯಾಟೊನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ಮಂಗಳೂರಲ್ಲಿ. ಬೆಂಗಳೂರಿಂದ ಮಂಗಳೂರಿಗೆ ಬಂದು ಇಲ್ಲಿ ಒಂದು ಹೊಸ ಸಾಹಸ ಮಾಡ್ತಾ ಇದ್ದೀನಿ. ಆರ್ಡ್ರ್ ಬರ್ತಾ ಇದೆ. ನನಗೆ ಇದು ಸೌಂಡ್ ಇಷ್ಟ. ನನಗೆ ಎಲ್ಲ ಅಪ್ಲಿಕೇಶನ್ಗಿಂತ ಡಿಫ್ರೆಂಟಾಗಿ ರೆಸ್ಟೋರೆಂಟ್ನ ಫೋಟೋನೂ ಬರುತ್ತೆ. ಸೊ ಇದು thank you Sachin, thank you sir. Bro bill ಕೊಡಲ್ಲ? ತ್ರೀ ಜೀರೋ ಟು ನಿಮ್ಮ ಕೈ ನಿಮ್ಮ ಕೈಗೆ ಕೊಟ್ಟಿದ್ದಾರೆ. ತ್ರೀ ಜೀರೋ ಟು ತಗೋಬೇಕು ನಮಗೆ. ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ನೋಡಿ, ನಮ್ಮ ಆರಾಮಾಗಿ ಹೇಳಿ, ನಮಗೂ ಗೊತ್ತಿಲ್ಲ ಅಂದರೆ ನೀವು ಅಷ್ಟು ರ್ಯಾಶಾಗಿ ಹೇಳಿದ್ರೆ ನಮಗೂ ಭಯ ಆಗುತ್ತೆ, ಏನಪ್ಪ ಆಯಿತು ಅಂತ. ಮಂಗಳೂರಿಗೆ ಬಂದಿರೋದೇ ನಿಮ್ಮ ಹತ್ರ ಬೈಸ್ಕೊಳಕ್ಕೆ ನಾವು. ಅದು ಆ್ಯಕ್ಚುಲಿ ಬ್ಯಾಚ್ ಆರ್ಡ್ರ್ ಅಂದ್ರೇ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಪಕ್ಕ ಮೋಸನೇ batch. So Kanaka, thank you, ತುಂಬ ಸಪೋರ್ಟ್ ಮಾಡಿದೆ ತುಂಬ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ಗಮನ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನಪ್ಪ ಅಂದರೆ ನೀವು ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿರ್ತೀರಾ. ಸೊ ಝೊಮ್ಯಾಟೊನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ ಮಂಗಳೂರಲ್ಲಿ. ಬೆಂಗಳೂರಿಂದ ಮಂಗಳೂರಿಗೆ ಬಂದು ಇಲ್ಲಿ ಒಂದು ಹೊಸ ಸಾಹಸ ಮಾಡ್ತಾ ಇದ್ದೀನಿ. ಸೊ ಅದಕ್ಕಾದರೂ ನೀವು ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ಏನಪ್ಪ ಅಂದರೆ ವಿಷಯ ಬಂದ್ಬಿಟ್ಟು ನೀವು ಆಲ್ರೆಡಿ ಲಾಸ್ಟ್ ಎರಡು ವೀಡಿಯೋ ನೋಡಿರ್ತೀರಾ. ಸೊ ಬೆಂಗಳೂರಿಂದ ಝೊ ಇಲ್ಲಿ ಬಂದಿರೋದು ಉದ್ದೇಶ ಏನಪ್ಪ ಅಂದರೆ ಲೈಕ್ ಬೆಂಗಳೂರಲ್ಲಿ ತುಂಬ ಜನ ನಾನು ಡ್ಯೂಟಿ ಮಾಡ್ತಿದ್ದಾಗ, ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದಾಗ, ಬ್ರೋ ನನ್ನ ನಾವು ಮಂಗಳೂರಿಂದ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಕಡೆಯಿಂದ ನೋಡ್ತಾ ಇದ್ದೀವಿ, ಸೊ ನಾವು ಬೆಂಗಳೂರಿಗೆ ಬಂದ್ಬಿಡೋಣ ಅಂದ್ಕೊಂಡಿದ್ದೀವಿ, ಯಾಕಂದರೆ ಅಲ್ಲಿ ಅರ್ನಿಂಗ್ಸ್ ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಅದಕ್ಕೋಸ್ಕರ ನಾನು ಅಂದ್ಕೊಂಡಿದ್ದೇನಪ್ಪ ಅಂದರೆ ಅವರೇ ಇರುವಂಥ ಜಿಲ್ಲೆಗಳಿಗೆ, ಫಾರ್ ಎಕ್ಸಾಂಪಲ್ ತುಮಕೂರಲ್ಲಿ ಹೋಗಿದ್ದೆ, ತುಮಕೂರಲ್ಲಿ ಎಕ್ಸ್ಪ್ಲೋರ್ ಮಾಡಿದೆ. ಅದಾದಮೇಲೆ ಮೈಸೂರಿಗೆ ಹೋಗಿದ್ದೆ, ಮೈಸೂರಲ್ಲಿ ಎಕ್ಸ್ಪ್ಲೋರ್ ಮಾಡಿದೆ. ಸೊ ಈಗ ಮಣ್ ಇದು ಸಾರಿ ಮಂಗಳೂರಿಗೆ ಬಂದಿದ್ದೀನಿ, ಮಂಗಳೂರಲ್ಲಿ ಎಕ್ಸ್ಪ್ಲೋರ್ ಮಾಡೋಕ್ಕೋಸ್ಕರ. ಸೊ ನೀವು ಲಾಸ್ಟ್ ಎರಡು ವೀಡಿಯೋ ಆಲ್ರೆಡಿ ನೋಡಿದರೆ, ಸೊ ಸ್ವಿಗ್ಗಿ ಯಾವ ರೀತಿ ಇದೆ ಅಂದ್ಬಿಟ್ಟು ಮೂರು ಆರ್ಡ್ರನ್ನ ಡ್ಯೂಟಿ ಮಾಡಿ ಎಕ್ಸ್ಪೀರಿಯೆನ್ಸ್ನ, ಅದು ಯಾವ ರೀತಿ ಅರ್ನಿಂಗ್ಸು, ಯಾವ ರೀತಿ ಇನ್ಸೆಂಟಿವ್ ಮತ್ತು ಒಂದು ಯಾವ ರೀತಿ ಅಂತ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಸೊ ಈಗ ಝೊಮ್ಯಾಟೊ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಮೂರು ಆರ್ಡ್ರನ್ನ ಮಾಡಿ ಇಲ್ಲಿ ಯಾವ ರೀತಿ ಅರ್ನಿಂಗ್ಸ್ ಆಗುತ್ತೆ, ಯಾವ ರೀತಿ ಇನ್ಸೆಂಟಿವ್ ಇರ್ತದೆ ಏನು ಅಂತ ನೋಡೋಣ. ಸೊ ಓಕೆನಾ? ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ನ ಆಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ನಿಮಗೆ ಲೈಕ್ ನೀವು ಮಾಡ್ತಿರೋ ಏರಿಯಾದಲ್ಲಿ ಯಾವ ರೀತಿ ಅರ್ನಿಂಗ್ಸ್ ಇದೆ ಅಂದ್ಬಿಟ್ಟು ದಯವಿಟ್ಟು ಇನ್ನು ಹೋಗಿ ಕಮೆಂಟಲ್ಲಿ ತಿಳಿಸಿ. ಏನಕ್ಕೆ ಅಂದರೆ ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ. ಸೊ ಬನ್ನಿ ಈಗ ವೀಡಿಯೋ ಶುರು ಮಾಡೋಣ ಸ್ನೇಹಿತರೆ. ಸೊ ಝೊಮ್ಯಾಟೊ I D ನಂದಿಲ್ಲ, ಸೊ ಅದಕ್ಕೋಸ್ಕರ ನಮ್ಮ ಕನಕದು I D use ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆನೂ ಸ್ವಿಗ್ಗಿ I D last ವೀಡಿಯೋದಲ್ಲಿ ಒಂದೇ ಯೂಸ್ ಮಾಡಿಕೊಂಡೆ. ಸೊ ಈಗ ಝೊಮ್ಯಾಟೊ I ಡಿನೂ ಒಂದೇ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ನನ್ನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಂದು ಎರಡಿಲ್ಲ ಮೂರು ಆರ್ಡ್ರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಬನ್ನಿ, ಈಗ ಆಫ್ ಆನ್ಲೈನ್ಗೆ ಹೋಗ್ತಾ ಇದ್ದೀನಿ. ಸ್ಲಾಟ್ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಈಗ ಎಕ್ಸಾಕ್ಟಾಗಿ ಝೋನಲ್ಲಿದ್ದೀವಿ. ಸೊ ಇದೂ ಅಷ್ಟೇ, ಇದರಲ್ಲಿ ಝೋನ್ ಏನಾದರೂ ಬೇರೆ ಬೇರೆ ಥರ ಇದೆಯಾ?
ಇಲ್ಲ, ಇದರಲ್ಲಿ ಎರಡು ಮೂರು ಝೋನ್ ಇದೆ.
ಓಕೆ
ಬಟ್ ಅದು ಎಲ್ಲದಕ್ಕೂ ಒಂದೇ ಕನೆಕ್ಟ್ ಇರೋದು.
ಓಕೆ ಓಕೆ
ಮೂರು ಮೂರು ಝೋನ್ ಇದೆ, ಮೂರಕ್ಕೂ ಒಂದೇ ಕನೆಕ್ಟ್ ಇರೋದು.
ಓಕೆ
ಅಂದರೆ ಒನ್ ಒಂದೇ ಝೋನ್ ಅಂತ ಎಲ್ಲ ಕಡೆ.
ಎಲ್ಲ ಕಡೆ. ಓಕೆ, ಅದೇ ಇದಾ ಈ ಥರನಾ?
ಅಂದರೆ ಅದು ಒಂದೊಂದು ಪ್ಲೇಸಲ್ಲಿ.
ಇದೊಂದು ಇದೊಂದು ಇದೊಂದು.
ಹಾಂ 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 ಎಸ್ ಎಸ್ ಆ ಥರ.
ಓಕೆ ನೋಡಿ ಸ್ನೇಹಿತರೆ, ಸೊ ಮೂರು ಥರ ಡಿವೈಡೆಡ್ ಇದೆ. ಸೊ ಅಂದರೆ ಒಂದೇ ಝೋನೇ, ಬಟ್ ಆದರೆ ತ್ರೀ ಟೈಪ್ ಡಿವೈಡ್ ಮಾಡಿದ್ದಾನೆ. ಸೊ ಎಲ್ಲ ಕಡೆನೂ ಆರ್ಡರ್ ಕೊಡ್ತಾನಂತೆ. ಸೊ ಇದರಲ್ಲಿ ಇನ್ಸೆಂಟಿವ್ ಯಾವ ಥರ ಇದೆ?
ಅದು ಈ ವಾರ ಇದು ನ್ಯೂ ಇಯರ್ ಇತ್ತಲ್ಲ, ಅದಕ್ಕೆ ಡೈಲಿ ಎಲ್ಲ ಬೇರೆ ಬೇರೆ ಇನ್ಸೆಂಟಿವ್ ಕೊಟ್ಟ.
ಈ ಥರನಾ? ಹಾಂ ಹಾಂ
ಇದು ಶುಕ್ರವಾರದಿಂದ ಕೊಟ್ಟಿರೋದು.
Okay, wow super. Talasari kitchen ಪಕ್ಕದಲ್ಲೇ ಇದೆ, ನಾನು ಆಗಲೇ ನೋಡಿದೆ. ಫಸ್ಟ್ನೇ ಆರ್ಡ್ರ್ ಬರ್ತಾ ಇದೆ. ನನಗೆ ಇದು ಸೌಂಡ್ ಇಷ್ಟ ನನಗೆ. ಇಲ್ಲಿ ನೋಡಿ, ಪಿಕಪ್ ಬಂದುಬಿಟ್ಟು ಬರೀ ಇನ್ನೂರು ಮೀಟ್ರ್ ಇದೆ, ಡ್ರಾಪು ತ್ರೀ ಪಾಯಿಂಟ್ ನೈನ್ಟೀನ್ ಇದೆ. ಸೊ ಮೂವತ್ತೈದು ರೂಪಾಯಿ ಕೊಟ್ಟಿದ್ದಾನೆ. ಸೊ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡ್ಕೊತಾ ಇದ್ದೀನಿ. ಇದೇ ನನ್ನ ಫಸ್ಟ್ನೇ ಆರ್ಡ್ರು. ಮತ್ತು ಇನ್ನೊಂದೇನಪ್ಪ ಅಂದರೆ, ಝೊಮ್ಯಾಟೊದಲ್ಲಿ ನನಗೆ ತುಂಬ ಅಪ್ಲಿಕೇಶನ್ ನನಗೆ ಇಷ್ಟ ಆಗೋದೇನಕ್ಕಪ್ಪ ಅಂದರೆ, ಹೊಸಬ್ರು ಯಾರಾದರೂ ಬಂದರೆ ಅವರಿಗೆ ಝೊಮ್ಯಾಟೊ ನಾನು ಫಸ್ಟ್ ಪ್ರಿಫರೆನ್ಸ್ ಮಾಡೋದು ಏನಕ್ಕೆ ಅಂದರೆ, ಇದರಲ್ಲಿ ಬಂದು ನಾವು ನೇವಿಗೇಷನ್ ಬರುತ್ತೆ, ಮ್ಯಾಪ್ ಅಂದರೆ ಪಿಕಪ್ ಲೊಕೇಶನ್ ಹೋಗೋಕ್ಕೆ, ಅದ್ರ ಜೊತೆಗೆ ರೆಸ್ಟೋರೆಂಟ್ ನಂಬರು ಬರುತ್ತೆ, ಅದ್ರ ಜೊತೆಗೆ ಸೊ ಎಲ್ಲ ಅಪ್ಲಿಕೇಶನ್ಗಿಂತ ಡಿಫ್ರೆಂಟಾಗಿ ರೆಸ್ಟೋರೆಂಟ್ನ ಫೋಟೋನೂ ಬರುತ್ತೆ. ಸೊ ಇದು ಏನಕ್ಕಪ್ಪ ಅಂದರೆ ನಮಗೆ ಈಸಿ, ಏನಕ್ಕೆ ಅಂದರೆ ಹೊಸಬ್ರು ಬರೋರಿಗೆ ತುಂಬ ಈಸಿ ಮತ್ತು ತುಂಬ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡ್ಕೊ ಅಂದರೆ ಲೈಕ್ ಎತ್ಕೊಂಡಿದ್ದೀನಿ, ಪಿಕಪ್ ಮಾಡೋಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಸೊ ರೆಸ್ಟೋರೆಂಟ್ ಹತ್ರ ಬಂದಿದ್ದೀನಿ, ಪಿಕಪ್ ಮಾಡೋಣ. ಟೂ ನೈನ್ ಡಬಲ್ ಸಿಕ್ಸ್ ಅಣ್ಣ, Zomato two nine double six. Thank you ಸ್ನೇಹಿತರೆ. ಸೊ ಇನ್ನೊಂದೇನಪ್ಪ ಅಂದರೆ, ಇದರಲ್ಲಿ ನಿಮಗೆ ಇನ್ಸೆಂಟಿವ್ ಬಂದು ಲೈಕ್ ವಾರ ವಾರನೂ ಚೇಂಜ್ ಆಗ್ತಾ ಇರ್ತದೆ. ಅಂದರೆ ಒಂದು ವಾರಕ್ಕೆ ಈ ವಾರ ಕೊಟ್ಟಂಗೆ ಇನ್ನೊಂದು ವಾರ ಕೊಟ್ಟಲ್ಲ. ಸೊ ಈಗ ಪ್ರೆಸೆಂಟ್ ವೀಕಲ್ಲಿ ಏನು ಇನ್ಸೆಂಟಿವ್ ಇದೆ ಅದು ನಿಮಗೆ ಸ್ಕ್ರೀನ್ಶಾಟಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೊ ಇದು ಇಲ್ಲಿನ ಪ್ರೆಸೆಂಟ್ ಇನ್ಸೆಂಟಿವ್ ಇರೋದು. ಬಟ್ ನಮ್ಮ ಹುಡುಗ ಹೇಳೋ ಪ್ರಕಾರ ಲೈಕ್ ವಾರ ವಾರನೂ ಚೇಂಜ್ ಆಗ್ತಾ ಇರ್ತದೆ. ಈ ವಾರ ಏನಿದೆ ಈ ವೀಕ್ಲಿ ಇನ್ಸೆಂಟಿವು?
ಈ ವಾರ ಸಾವಿರದ ಇನ್ನೂರು ರೂಪಾಯಿ ಇದೆ.
ಓಕೆ,
ನೆಕ್ಸ್ಟ್ ವಾರದ ಎರಡು ಸಾವಿರದ ನೂರು ಇದೆ.
ಎಷ್ಟು ಆರ್ಡ್ರ್ ಮಾಡ್ಬೇಕು ಸಾವಿರದ ಐವತ್ತು ರೂಪಾಯಿಗೆ?
ನೂರ ಮೂವತ್ತೆಂಟು ಆರ್ಡ್ರ್ ಮಾಡಬೇಕು, ನಲವತ್ತೆರಡು ಗಿಗ್ಸ್ ಮಾಡಬೇಕು.
ಓಕೆ
ಅದು ಅದು ವಾರದ ವೀಕ್ಲಿ ವೀಕ್ಲಿ ಕೊಡ್ತಾನೆ ಅದನ್ನು.
ಓಕೆ ಓಕೆ ಈಗ ಹಾಂ
ಯಾವಾಗಲೂ ಹಬ್ಬ ಬಂದರೆ ಚೇಂಜ್ ಮಾಡ್ತಾನೆ. ಅಂದರೆ ಅದು ಆಫರ್ ಫಸ್ಟಿಗೆ ಕೊಟ್ಟು ಆಮೇಲೆ ವೀಕ್ಲಿ ಇನ್ಸೆಂಟಿವ್ ಕಮ್ಮಿ ಮಾಡಿಕೊಡ್ತಾನೆ ಹಿಂಗೆ.
ಹಾಂ ಓಕೆ ಓಕೆ ಸ್ನೇಹಿತರೆ, ಸೊ ಇದು ಈ ಥರ ಇರ್ತದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಲೈಕ್ ನಾನು ಈಗ ಝೊಮ್ಯಾಟೊನ ನೈಟ್ ಮಾಡೋಕ್ಕೆ ಬಂದಿದ್ದ ರೀಸನ್ ಏನಪ್ಪ ಅಂದರೆ, ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರುತ್ತೆ ಅನ್ನೋದು ಒಂದು ರೀಸನು. ಮತ್ತು ಇನ್ನೊಂದೇನಪ್ಪ ಅಂದರೆ, ಬೆಳಗ್ಗೆ ಸ್ವಿಗ್ಗಿನ ಟ್ರೈ ಮಾಡಿದೆ. ಸೊ ನೈಟ್ ಹೊತ್ತು ವ್ಯೂ ಯಾವ ರೀತಿ ಇರ್ತದೆ ಮಂಗಳೂರಲ್ಲಿ ಮತ್ತು ನೈಟ್ ಹೊತ್ತು ಯಾವ ಥರ ಇರ್ತದೆ ಅನ್ನೋ ಒಂದು ತೋರಿಸೋ ಅನ್ನೋ ಒಂದು ಒಂದು ಉದ್ದೇಶಕ್ಕೋಸ್ಕರ ಸೊ ನೈಟು ಈಗ ಝೊಮ್ಯಾಟೊ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ ಡ್ರಾಪ್ ಲೊಕೇಶನ್ ಹತ್ರಗೆ. ಒನ್ ಎ ಬ್ಲಾಕ್ ಹೋಗ್ಬೇಕು ನಾವು, ಯಾರೂ ಇಲ್ಲ ಇಲ್ಲಿ. ಎ ಬ್ಲಾಕ್ ಇದೆ ಅನಿಸುತ್ತೆ ಮೋಸ್ಟ್ಲಿ. ಸೆಕ್ಯೂರಿಟಿ ಭಯ ಯಾರೂ ಇಲ್ಲ. ಓಕೆ, ಸೊ ಲಿಫ್ಟ್ಗೋಸ್ಕರ ವೆಯ್ಟ್ ಮಾಡೋಣ. ಸೊ ಓಕೆ, ಏನಪ್ಪ ಅಂದರೆ ಕೆ ನಮಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಎಕ್ಸ್ಪೆಷಲಿ ಸ್ವಲ್ಪ ಟೈಮ್ ಕನ್ ಅಂದರೆ ವೇಸ್ಟ್ ಆಗೋದೆಲ್ಲಪ್ಪ ಅಂದರೆ ಈ ಅಪಾರ್ಟ್ಮೆಂಟ್ಸ್ಗಳ ಹತ್ರ. Because ಏನಕ್ಕೆ ಅಂದರೆ ಇಲ್ಲಿ ನಾನೇನು ಎಂಟ್ರಿ ಮಾಡಿಲ್ಲ, ಬಟ್ ಮೈನ್ ಗೇಟಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಮತ್ತು ಬರಬೇಕಾಗುತ್ತೆ.
ಅಂಕಲ್ ಎ ಬ್ಲಾಕ್ ಇದೆ ಅಲ್ಲ? ಎ ಬ್ಲಾಕ್ ಇದೆ ಅಲ್ಲ? ಸಿಕ್ಸ್ ಜೀರೋ ಒನ್ ಹೋಗಬೇಕು. ನನಗೆ ಇಂಥ ಹಳೆ ಲಿಫ್ಟ್ಗಳಲ್ಲಿ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಮೀಟ್ರೇ ಆಫ್ ಆಗಿಬಿಡುತ್ತೆ. ಏನಕ್ಕೆ ಅಂದರೆ ಅದ್ಯಾಕೋ ಗೊತ್ತಿಲ್ಲ, ಒಂದೆರಡು ಸರಿ ಸಿಗಾಕೊಂಡ್ಬಿಡ್ತೀನಿ ನಮ್ಮ ಬೆಂಗಳೂರಲ್ಲಿ. ಸೊ ಅದಕ್ಕೋಸ್ಕರ ಅನಿಸುತ್ತೆ. Six zero one Sachin, thank you sir. ಅಂದರೆ ಸೊ ಫಸ್ಟ್ನೇ ಆರ್ಡ್ರು ಕಂಪ್ಲೀಟ್ ಆಯಿತು. ಸೊ ಅಮೌಂಟ್ ಎಷ್ಟು ಕೊಟ್ಟ ಅಂತ ನೋಡೋಣ. ಸೊ ಇನ್ನೊಂದೇನಪ್ಪ ಅಂದರೆ ನನಗೆ ಇದರಲ್ಲಿ ಖುಷಿ ವಿಚಾರ, ರೇಟಿಂಗ್ ಬರುತ್ತೆ ಕಸ್ಟಮರ್ಗೆ, ನೀನು ಯಾವ ರೇಟಿಂಗ್ ಕೊಡ್ತೀಯಾ, ಸೊ ಅವ್ರ ಹತ್ರ ನಿನ್ನ ಹತ್ರ ಯಾವ ರೀತಿ ಬಿಹೇವ್ ಮಾಡಿದ್ರು ಅಂತ. ಸೊ ಸಬ್ಮಿಟ್ ಕೊಡೋಣ. ಗೆಟ್ ನೋಡಿ, ಫಸ್ಟ್ನೇ ಆರ್ಡ್ರ್ ಕಂಪ್ಲೀಟ್ ಆಯಿತು. Great job, delivery completed, trip earning ಮೂವತ್ತೈದು ರೂಪಾಯಿ ಕೊಟ್ಟಿದ್ದಾನೆ. Three point four kilometre. So okay, next ಆರ್ಡ್ರಿಗೆ ಈಗ ವೆಯ್ಟ್ ಮಾಡೋಣ. ಏನಿದು ರೇಟ್ your fleet coach, ನನಗೆ ಗೊತ್ತಿಲ್ಲ. ಸೊ ಸದ್ಯಕ್ಕೆ ನಾನು ಏನು ಕೊಡಲಿ ಗೊತ್ತಿಲ್ಲ. ಒಂದು ಎರಡು ಒಂದು ಎರಡು ಒಂದು ಕೊಟ್ಟಿರ್ತೀನಿ. ಗೊತ್ತಿಲ್ಲ ಅವ್ರು ಹೆಂಗೆ ವರ್ಕ್ ಮಾಡ್ತಾರೆ ಅಂತ, ಬಟ್ ಆದರೂ ನನಗೆ ಬ್ಯಾಲೆನ್ಸಿಂಗ್ ಕೊಟ್ಟಿದ್ದೀನಿ. ಸೊ ಇನ್ನೊಂದು ಆರ್ಡ್ರ್ ಬರ್ತಿದೆ, ಇಪ್ಪತ್ತೆರಡು ರೂಪಾಯಿ. Pickup one kilometre, drop one kilometre. So ಎತ್ಕೊಳ್ಳೋಣ. So ಎತ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂದರೆ ಲ್ಯಾಕ್ಸ್ ಮಿಲ್ಕ್ ಟ್ರಿಪ್ಡ್. ಸೊ ಟಿಪ್ಪೇ ಕೊಟ್ಟಿದ್ದಾರಂತೆ ಕಸ್ಟಮರು. ಸೇ thanks. ನೋಡಿ ಕಸ್ಟಮರ್ಗೆ ಕಸ್ಟಮರ್ ನಮಗೆ ಟಿಪ್ ಕೊಟ್ಟಿದ್ದಾರೆ, ಮೂವತ್ತು ರೂಪಾಯಿ ಕೊಟ್ಟಿದ್ದಾರೆ ಈ ಆರ್ಡ್ರಿಗೆ. ಸೊ ಕಸ್ಟಮರ್ಗೆ thanks ಅಲ್ಲಣ್ಣ. ಇವಾಗ ನಿನ್ನೆ
एक
bro seven zero seven two
ಒಂಜಿ ಮುಸುಂಬಿ ನೀ ಏಕ್ ಮುಸುಂಬಿ ಓಂ.
ಎಷ್ಟೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ ಆಯಿತು. ಒಂದು ಎರಡು ಮೂರು ನಾಲ್ಕು ನಾಲ್ಕು ಐಟಮ್ ಇದೆ. ಸೊ ರೆಡಿ ಮಾಡ್ತಿದ್ದಾರೆ. ಹೌದು, ಬಿಲ್ಲಿಲ್ಲ ಬ್ರೋ, ಬಿಲ್ ಕೊಡಲ್ಲ. Thank you. So ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ, ಎರಡನೇ ಆರ್ಡ್ರು. ಕನಕ ಬಂದು ಪೆಟ್ರೋಲ್ ಹಾಕೋ ಬರೋಕೆ ಹೋದ. ಸೊ ಬನ್ನಿ ಪೆಟ್ರೋಲ್ ಹಾಕ್ಸ್ಕೊಂಡು ಬರಲಿ, ವೆಯ್ಟ್ ಮಾಡೋಣ. ಸೊ ಆರ್ಡ್ರನ್ನ ಪಿಕಪ್ ಹಾಕ್ಕೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂದರೆ ಇದು ಆ್ಯಕ್ಚುಲಿ ಕಸ್ಟಮರು ಇನ್ಸ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಲೀವ್ ವಿತ್ ಗಾರ್ಡ್ ಅಂತ. ಸೊ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಗಾರ್ಡ್ ಹತ್ರ ಕೊಟ್ಬಿಡಿ ಅಂತ. ಇಲ್ಲಿಂದ ಒನ್ ಪಾಯಿಂಟ್ ಫೋರ್ ಕಿಲೋಮೀಟ್ರ್ ಇದೆ, ಸೊ ಒಂದೂವರೆ ಕಿಲೋಮೀಟ್ರ್ ಇದೆ. ಸೊ ನೋಡೋಣ, ಕಸ್ಟಮರ್ ಲೊಕೇಶನ್ ಹತ್ರ ಹೋಗ್ಬಿಟ್ಟು ಗಾರ್ಡ್ಗೆ ಕೊಡ ಕೊಡೋಕ್ಕೆ ಟ್ರೈ ಮಾಡೋಣ.
ನನ್ನ ಪ್ರಕಾರ ಇಲ್ಲಿ ಈ ಟೈಮಲ್ಲಿ ಲೈಕ್ ಬೆಳಗ್ಗೆ ಹೊತ್ತು ಎಷ್ಟು ಬಿಸಿಲಿದೆ, ನೈಟ್ ಹೊತ್ತು ಅಷ್ಟೇ ಸ್ವಲ್ಪ ಚಳಿನೂ ಆಗುತ್ತೆ. ಸೊ ಬೆಳಗ್ಗೆ ಹೊತ್ತಂತೂ ಸಿಕ್ಕಾಪಟ್ಟೆ ಬಿಸಿಲು, ಹಬೆ, ಸೆಕೆ ಎಲ್ಲ ಇದೆ. ಈಗ ಬಂದ್ಬಿಟ್ಟು ಚಳಿನೂ ಸ್ವಲ್ಪ ಲೈಟರ್ಲಿ ಚಳಿ ಆಗ್ತಾಯಿದೆ. ಬಟ್ ಒಂಥರ ಚೆನ್ನಾಗಿದೆ ಮಂಗಳೂರಲ್ಲಿ ಡ್ಯೂಟಿ ಮಾಡೋಕ್ಕೆ ನೈಟ್ ಹೊತ್ತು. ಏನಕ್ಕೆ ಅಂದರೆ ಅಷ್ಟೊಂದೇನು ಟ್ರಾಫಿಕ್ ಇಲ್ಲ. ಅಂದರೆ ಲೈಕ್ ಕಂಪ್ಯಾರಿಸನ್ ಟು ಬೆಂಗಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ ಅಷ್ಟೊಂದು ಟ್ರಾಫಿಕ್ ಇಲ್ಲ. ಸೊ ಸ್ವಲ್ಪ ಫ್ರೀಯಾಗಿ ಮೈಂಡಾಗಿ ಡ್ಯೂಟಿ ಮಾಡ್ಬೋದು ಅನ್ನಿಸ್ತಾ ಇದೆ. ಅಂಡ್ ಮತ್ತು ಇನ್ನೊಂದೇನಪ್ಪ ಅಂದರೆ ಬ್ಯಾಕ್ ಟು ಬ್ಯಾಕ್ ಆರ್ಡರ್ಸು ಬೀಳ್ತಾ ಇದೆ ನನಗೆ. ಸೊ ಈಗ ಅಪಾರ್ಟ್ಮೆಂಟ್ ಹತ್ರ ಬಂದಿದ್ದೀವಿ, ನೋಡೋಣ ಬನ್ನಿ. ಅವರೇ ಅನಿಸುತ್ತೆ, ನಾನೇ ಕೊಟ್ಟು ಬರ್ತೀನಿ. ಹೋಗ್ಬೋದಲ್ಲ ಒಳಗಡೆ?
ಹೋಗ್ಬೋದು ಹೋಗ್ಬೋದು, ಅವ್ರನ್ನ ಕರೀರಿ.
ಅಣ್ಣ ಬರ್ಬೋದಾ? ತ್ರೀ ಜೀರೋ ಟು ನಿಮ್ಮ ಕೈ ನಿಮ್ಮ ಕೈಗೆ ಕೊಟ್ಟಿದ್ದಾರೆ. Three zero two room number three zero two Zomato.
Zomato.
ಹಾಂ, ಓಕೆನಾ? Thank you. So ಅವರು ಇಲ್ಲಿ ಹಾಕಿದ್ದಾರೆ ಲೀವ್ ಇತ್ತು ಅಂತ. ಸೊ ಸೆಕ್ಯೂರಿಟಿ ಅವ್ರು ಕೊಟ್ಟಿರೋದು ಒಂದು ಫೋಟೋ ತೊಗೊಂಬಿಡೋಣ. ಫೋಟೋ ಕೇಳಿದ್ದಾರೆ. ಹಾಂ ಮೇಡಮ್, ಆ್ಯಕ್ಚುಲಿ ನಮಗೆ ಇಲ್ಲಿ ಕೊಟ್ಟರೋ ಫೋಟೋ ತಗೋಬೇಕು ನಮಗೆ.
ಹಾಗೆ ತೆಗಿಲಿಕ್ಕಿಲ್ಲ, ಡಿಲೀಟ್ ಮಾಡಿ ಫೋಟೋ.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ನೋಡಿ, ನಮಗೆ ಲೀವ್ ಇತ್ತು ಗಾಡಿ ಇದೆಯಲ್ಲ, ಅದಕ್ಕೆ ನಾವು ನಿಮ್ಮದು ತೆಗ್ದಿಲ್ಲ, ಫುಡ್ ಕೊಟ್ಟರು ತೆಗ್ದಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ ತೋರಿಸ್ತೀನಿ ಬೇಕಾದರೆ. ಇಲ್ಲಿ ನೋಡಿ, ನಿಮಗೆ ಕಾಣಿಸುತ್ತಲ್ಲ ಗೇಟ್ ತೆಗ್ದಿರೋದು ನಾನು. ಮೇಡಮ್ ನಮಗೂ ಪ ಅಂದರೆ ನಾವು ಕೊಟ್ಟಿದ್ದೀವಿ ಅಂತ ಪ್ರೂಫ್ ಬೇಕಲ್ಲ ಮೇಡಮ್.
ಪ್ರೂಫ್ ಇದು ತೆಗಿದಪ್ಪ, ಅದಕ್ಕೆ ನಿನ್ನ ಒಳಗಡೆ ಕರೆದದ್ದು.
ಹಾಂ, ನಾವು ಅದನ್ನೇ ತೆಗ್ದಿದ್ದು.
ಇಲ್ಲಿಟ್ಟು ತೆಗಿ, ನೀವು ಇಸ್ಕೋಬೇಡಿ, ಇಲ್ಲಿ ಬಂದು ತೆಗಿಲಿ
ಹಾಂ, ಓಕೆ, ಆಯಿತು ಮೇಡಮ್, ಆರಾಮಾಗಿ ಹೇಳಿ, ನಮಗೂ ಗೊತ್ತಿಲ್ಲ ಅಂದರೆ ನೀವು ಈಗ ಹೇಳಿದರೆ ಗೊತ್ತಾಯ್ತು ನಮಗೆ.
ಪರವಾಗಿಲ್ಲ. ಅದು ಫೋಟೋ ತೆಗಿಲಿಕ್ಕೆ ಅದಕ್ಕೆ
ಓಕೆ ಮೇಡಮ್, ನಿಮ್ಗೆ ಹೇಳಿ, ಆರಾಮಾಗಿ ಹೇಳಿ. ಆರಾಮಾಗಿ ಹೇಳಿದ್ರೆ ನಮಗೂ ಗೊತ್ತಾಗೋದು. ತೆಗ್ದಿದ್ದೀನಿ ಬಿಡಿ ಅದನ್ನೇ. ನೀವು ಅಷ್ಟು ರ್ಯಾಶಾಗಿ ಹೇಳಿದ್ರೆ ನಮಗೂ ಭಯ ಆಗುತ್ತೆ, ಏನಪ್ಪ ಆಯಿತು ಅಂತ.
ಭಯ ಅಲ್ಲ, ಅಲ್ಲಿಂದ
ಇಲ್ಲ, ಹೇಳಿ, ಅದು ಗೊತ್ತಿಲ್ಲ ಅಲ್ವಾ, ಹೇಳಿದ್ರೆ ಗೊತ್ತಾಗುತ್ತೆ ನಮಗೆ. ಅಯ್ಯ, ಮಂಗಳೂರಿಗೆ ಬಂದಿರೋದೇ ನಿಮ್ಮ ಹತ್ರ ಬೈಸ್ಕೊಳಕ್ಕ ನಾವು ಅಲ್ಲ ಸ್ನೇಹಿತರೆ. ಸೊ ಎರಡನೇ ಡ್ಯೂಟಿನೂ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಇಲ್ಲಿ ಮಂಗಳೂರಿಗೆ ಬಂದು ಯಾರ್ಯಾರ ಹತ್ರನೋ ಬೈಸ್ಕೊಳ್ಳೋ ಪರಿಸ್ಥಿತಿ ಆಗಿದೆ ವೀಡಿಯೋಗೋಸ್ಕರ ಬಂದು. ಸೊ ಫಿ ಐವತ್ತ್ಮೂರು ರೂಪಾಯಿ ಕೊಟ್ಟಿದ್ದಾರೆ. ಸೊ ಕಸ್ಟಮರ್ ಮೂವತ್ತು ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ. ಸೊ ನಮ್ಮ ಹುಡುಗನಿಗೆ ನನ್ನ ಕಡೆಯಿಂದ ಬೆಲೆಗೆ ಇಪ್ಪತ್ತು ರೂಪಾಯಿ, ಇವಾಗ ಒಂದು ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ tips.
Thank you thank you ಅಪ್ಪ.
ಟೀ ಕುಡ್ಕೋ.
ಒಳ್ಳೆದಲ್ಲಿ ನಿಮಗೆ.
ಸೊ ಸ್ನೇಹಿತರೆ, ಸೊ ಎರಡು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಲ್ಪ ಬೇಗನೆ ಕಂಪ್ಲೀಟ್ ಆಯ್ತು ಅಂತ ಹೇಳ್ಬೋದು. ಈಗ ನೋಡೋಣ, ಈಗ ಮೂರನೇ ಆರ್ಡ್ರ್ ಯಾವುದಾದ್ರು ಬೀಳ್ತದ ಅಂತ. ಸೊ ಈಗ ಝೋನಲ್ಲೇ ಇದ್ದೀವಿ. ಇದೇ ಇದೇನಿದು ದೀಪ ಕೊಟ್ಟವನು ಇಲ್ಲಿ. ಸೊ ಇನ್ನೊಂದು ಆರ್ಡ್ರ್ ಬಂತು,
ಟೌನ್ ಬೆಲ್
ಇಲ್ಲೇ ಇದೆ, ಇಲ್ಲ ಮುನ್ನೂರು ಮೀಟ್ರು ನಾ ಓಕೆ ಎತ್ಕೊಳ್ಳೋಣ. ಸೊ ಇಲ್ಲೇ ಎಲ್ಲೋ ಪಿಕಪ್ ಇದೆ, ಜಸ್ಟ್ ಮುನ್ನೂರು ಮೀಟ್ರ್ ಅಷ್ಟೇ ಇರೋದು. ಯಾವ ಕಡೆನೇ, ಯಾವ ಕಡೆ ಹಿಂಗೆಲ್ಲ?
ಕಟ್ ಮಾಡಿ, ಇಲ್ಲೇ ಇಲ್ಲೇ ಡೌನಲ್ಲಿ.
ಓಕೆ ಸ್ನೇಹಿತರೆ, ಓಕೆ ಓಕೆ ಪಿಕಪ್ ಮಾಡೋಣ. ಸುಮ್ಮನೆ ಅಮ್ಮನ ಹತ್ರ ಬೈಸ್ಕೊಂಡಿದ್ದಾಯಿತು.
ಅಣ್ಣ, online order Zomato eight nine six one ತಗೊಳ್ಳ, thank you. So ಮೂರನೇ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಈಗ ಅದೇ ಕಸ್ಟಮರ್ಗೆ ಟಾಕೋ ಸ್ಟ್ರೀಟ್ ಅಂತೆ, ಸೇಮ್ ಕಸ್ಟಮರೇ, ಬಟ್ ಆದರೆ ಡಿಫ್ರೆಂಟ್ ರೆಸ್ಟೋರೆಂಟು. ಇಲ್ಲಿಂದ ತ್ರೀ ಪಾಯಿಂಟ್ ಫೋರ್ ಕಿಲೋಮೀಟ್ರ್ ಇದೆ ಪಿಕಪ್ಪು, ಅದೇ ಬೇಜಾರು. ಏನು ಮಾಡೋಕ್ಕಾಗಲ್ಲ. Shit, three point four kilometre ಪಿಕಪ್ಪೇ three point four ಹೋಗಬೇಕು. ಬಟ್ ವರ್ತ್ ಇದೆಯಾ ಇಲ್ಲ ಗೊತ್ತಿಲ್ಲ, ನೋಡೋಣ. ಪಿಕಪ್ ಮಾಡಿ ಎರಡು ಡ್ರಾಪ್ ಮಾಡಿದ್ರೆ ಇದು ವರ್ತಾ ಇಲ್ಲ ಅಂದರೆ, ಅದು ಆ್ಯಕ್ಚುಲಿ ಬ್ಯಾಚ್ ಆರ್ಡ್ರ್ ಅಂದ್ರೇ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಪಕ್ಕ ಮೋಸನೇ. ಬ್ಯಾಚ್ ಆರ್ಡ್ರ್ ಅಂದರೆ ಮೋಸನೇ, ಏನೂ ಮಾಡೋಕ್ಕಾಗಲ್ಲ. ಮೂರು ಕಿಲೋಮೀಟ್ರ್ ಇದೆ. ಇನ್ನೊಂದು ಆರ್ಡ್ರ್ ತ್ರೀ ಪಾಯಿಂಟ್ ಫೋರ್ ಇದೆ ಪಿಕಪ್. ಲಾಸ್ಟ್ ಎರಡು ಆರ್ಡ್ರ್ ಪಿಕಪ್ ಮಾಡ್ಕೊಂಡಿದ್ದೀನಿ. ಎರಡು ಆರ್ಡ್ರ್ ಬಂದ್ಬಿಟ್ಟು ಒಂದೇ ಕಸ್ಟಮರ್ಗೆ. ಇಲ್ಲಿ ನೋಡಿ, ಸೇಮ್ ಕಸ್ಟಮರ್ ಡೆಲಿವರಿ ಎರಡು ಅಂತ. ಸೊ ಹೋಗಿ ಕೊಟ್ಟು ಬರೋಣ. ಸಿಕ್ಸ್ ಜೀರೋ ಸಿಕ್ಸ್ ಇದೇ ಅಪಾರ್ಟ್ಮೆಂಟಲ್ಲಿ. ಸೊ ಹೋಗೋಣ ಬನ್ನಿ. ಸರ್, ಇಲ್ಲಿ ಕೆಳಗಡೆ ಇದ್ದೀನಿ, ಇಲ್ಲಿ ಸೆಕ್ಯೂರಿಟಿಯವ್ರು ಯಾರೂ ಇಲ್ಲ.
ನೀವು ಅಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಬೆಳಕು ಕಾಣುತ್ತಾ?
ಹೌದು,
ಅದನ್ನ ಹೊಡೆದ್ರೆ ಸೆಕ್ಯೂರಿಟಿ ಬರುತ್ತೆ.
ಓಕೆ ಓಕೆ, ಬಿಲ್ ಮಾಡಿದ್ದೀನಿ.
ಓಕೆ.
ಓಕೆ, ಮೇಲೆ ಬರಬೇಕು, ಮೇಲೆ.
ಅಲ್ಲಿಂದ ಅವ್ರು ಡೈರೆಕ್ಟ್ ಚಿಕನ್ ಬರ್ತಾರೆ.
ಸೊ ಫೈನಲಾಗಿ ಆರ್ಡ್ರನ್ನ ಕಂಪ್ಲೀಟ್ ಕೊಟ್ಟಿದ್ದೀನಿ.
ಓಕೆ, ಮೇಲೆ.
ಎರಡು ಆರ್ಡ್ರು ಒಂದೇ ಕಸ್ಟಮರ್ಗಾಗಿದ್ದು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಕಸ್ಟಮರ್ಗೆ five rating five star rating ಕೊಡ್ತಾಯಿದ್ದೀನಿ. ಸೊ ಸಬ್ಮಿಟ್ ಕೊಡ್ತಾಯಿದ್ದೀನಿ. ಸೊ ಇನ್ನೊಂದು ಆರ್ಡ್ರೂ ಸೇಮ್ ಸೇಮ್ ಕಸ್ಟಮರೇ. ಸೊ ಎರಡು ಆರ್ಡ್ರಿಗೂ ಎಷ್ಟು ಆರ್ಡ್ರಪ್ಪ ಕೊಟ್ಟಿದ್ದಾನೆ ಅಂದರೆ ನೋಡೋಣ, ಐವತ್ತ್ಮೂರು ರೂಪಾಯಿ ಕೊಟ್ಟಿದ್ದಾನೆ. ಇದಂತೂ ಲಾಸು, ಸಿಕ್ಕಾಪಟ್ಟೆ ಲಾಸು. ಡ್ಯೂಟಿನ ಆಫ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದೇನಪ್ಪ ಅಂದರೆ ಅರ್ನಿಂಗ್ಸ್ ತೋರಿಸ್ಬಿಡ್ತೀನಿ. ಈಗ ನಾಲ್ಕು ಆರ್ಡ್ರ್ ಮಾಡಿದ್ದೀನಿ. ನಾಲ್ಕು ಆರ್ಡ್ರಿಗೆ ಎಷ್ಟಪ್ಪ ಮಾಡಿಸಿದ್ದಾನೆ ಅಂದರೆ, ತುಂಬ ದಿವಸ ಆಯಿತು ಸ್ವಿಗ್ಗಿ ಮಾಡಿ. ಸೊ ನೋಡಿ, ನಾಲ್ಕು ರೈಡ್ ಕಂಪ್ಲೀಟ್ ಮಾಡಿರೋದು ಐವತ್ತ್ಮೂರು. ಇದು ಬ್ಯಾಚ್ ಆರ್ಡ್ರು, ಇದು ಎರಡು. ಸೊ ಟೋಟಲ್ ನಾಲ್ಕು. ಸೊ ನಾಲ್ಕಿಗೆ ನೂರ ಹದಿಮೂರು ರೂಪಾಯಿ ಕೊಟ್ಟಿದ್ದಾನೆ. ಒನ್ ಅವರಲ್ಲಿ ಮುಗಿಸಿದ್ದೀನಿ. ಸೊ ಒನ್ ಅವರ್ಗೆ ನಾಲ್ಕು ಆರ್ಡ್ರ್ ಮಾಡಿಸಿದ್ದಾನೆ, ಒಂದೇ ಗಿಗ್ಗೆ ಬುಕ್ ಮಾಡಿದ್ದಿದ್ದು. ಸೊ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಆಗಿದೆ. ಬಟ್ ಏನಪ್ಪ ಅಂದರೆ ಲಾಸ್ಟ್ ಆರ್ಡ್ರ್ ಬ್ಯಾಚ್ ಆರ್ಡ್ರ್ ಕೊಟ್ಬಿಡಿದ್ರು ಅದು ನನಗೆ ವರ್ಕೌಟ್ ಆಗೋಲ್ಲ. ಸ್ವಿಗ್ಗಿಯಲ್ಲಾಗಲಿ ಝೊಮ್ಯಾಟೊದಲ್ಲಾಗಲಿ ಬ್ಯಾಚ್ ಆರ್ಡ್ರ್ ಕೊಟ್ಟರೆ ಅಷ್ಟು ವರ್ಕೌಟ್ ಆಗೋಲ್ಲ, ಓಕೆನಾ? ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಬೆಂಗಳೂರಿಂದ ಮಂಗಳೂರಿಗೆ ಸ್ವಂತ ಖರ್ಚು ಮಾಡಿಕೊಂಡು ಇಲ್ಲಿ ಬಂದು ಇಲ್ಲಿ ನಾನಾ ಕಷ್ಟ ಬಿದ್ದು ಸೊ ವೀಡಿಯೋ ಮಾಡ್ತಾಯಿದ್ದೀನಿ. Because ಏನಕ್ಕಪ್ಪ ಅಂದರೆ ಲೈಕ್ ಅರ್ನಿಂಗ್ಸ್ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟು ನಮ್ಮ ಹುಡುಗರಿಗೆ. ಸೊ ಕಷ್ಟಪಟ್ಟು ದುಡಿಯೋದನ್ನ ಲೈಕ್ ಆನೆಸ್ಟಾಗಿ ದುಡಿಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಕಷ್ಟ ಬೀಳಬಾರ್ದು, ಹುಡುಗರಿಗೆ ಈಸಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇರೋದು ನಾನು ಈ ವೀಡಿಯೋಸ್ನ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇದಾಗಿತ್ತು ಈ ಒಂದಿನ ಅರ್ನಿಂಗ್ಸು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹೋಗಿ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕನಕ, thank you, ತುಂಬ ಸಪೋರ್ಟ್ ಮಾಡಿದೆ, ತುಂಬ ಹೆಲ್ಪ್ ಮಾಡಿದೆ. ಸೊ ಬೆಳಗ್ಗೆಯಿಂದ ನಮ್ಮ ಜೊತೆನೇ ಇದ್ದೆ, ಓಕೆನಾ? ಸೊ ತುಂಬ thank you. Okay, so ನಮ್ಮ ಸಬ್ಸ್ಕ್ರೈಬರ್ಸು ನಿಂಗೆ thanks ಹೇಳ್ತಾರೆ. Okay, thank you so much. Okay ಸ್ನೇಹಿತರೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.